ಲೋ ಮಂಜ, ಬಾರ್ಲ ಇಲ್ಲಿ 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 ಮಂಜ. ಇದ್ಯಾಕ್ಲ ಪ್ರದಿ, ಏನಾತು? ಯಾಕೆ ಹಿಂಗ್ ಕೂಗ್ತಾ ಇದೀಯ? ಲೋ ಮಂಜ, ನಾಳೆ ಏನಂತ ಗೊತ್ತಾ? ಅಂಥದ್ದೇನು ಗೊತ್ತಿಲ್ಲ ಕಣ್ಲ. ಥೂ ನನ್ನ ಮಗನೇ, ನೀ ಏನು ನೆನಪಿರಲ್ಲ. ಅದೇನು ಹೇಳ, ಸುಮ್ ಸುಮ್ಮನೆ ಬೈಬೇಡ. ಲೇ, ನಾಳೆ ಎಷ್ಟು ತಾರೀಕು? ನಾಳೆ ಇವತ್ತು 31, ನಾಳೆ 1. ಅಯ್ಯೋ ಲೇ ಪ್ರದಿ, ನಾಳೆ 1 ಕಣ್ಲ, ಜನವರಿ 1, ಹೊಸ ವರ್ಷ. ಥೂ, ಮರ್ತೆ ಹೋಗ್ಬಿಟ್ಟಿದ್ನಲ್ಲ ಲೇ. ಅದಕ್ಕೆ ಹೇಳಿದ್ದು ನನ್ನ ಮಗನೇ, ನೀವು ಏನು ನೆನಪಿರಲ್ಲ ಅಂತ ಹೇಳಿ. ಏ ನೆನಪಿರ್ತಿತ್ತು ಕಣ್ಲ, ಈ ಟೂರು ಬಂದ್ಮೇಲೆ ಅಲ್ಲಿ ಇಲ್ಲಿ ಓಡಾಡಿದ್ದು, ಅದ್ರ ಜಾಸ್ತಿಗೆ ಇವತ್ತೆಷ್ಟು ತಾರೀಕು ನಾಳೆ ಏನು ಅನ್ನೋದೇ ಮರ್ತೋಗ್ಬಿಟ್ಟಿತ್ತು ಕಣ್ಲ. ಪ್ರದಿ, ಹಂಗಾರೆ ನಾಳೆ ಹೊಸ ವರ್ಷಕ್ಕೆ ಏನು ಮಾಡೋಣ? ಲೋ ಮಂಜ, ನಾನು ಎಲ್ಲರಿಗೂ ಗ್ರೀಟಿಂಗ್ ಕೊಟ್ಟು ಸ್ವೀಟ್ ಕೊಡೋಣ ಅಂತ ಅನ್ಕೊಂಡಿದ್ದೀನಿ ಕಣೋ. ಆದರೆ ನಮ್ಮಮ್ಮಯ್ಯ ದುಡ್ಡೇ ಕೊಡಲ್ಲ ಅಂತತಿ. ಏನು ಮಾಡಬೇಕು ಏನೋ ಗೊತ್ತಾಗ್ತಾನೆ ಇಲ್ಲ ಕಣೋ. ಇನ್ನೊಂದ್ಸಲಿ ಕೇಳು ನಿಮ್ಮಮ್ಮಯ್ಯನ, ನಾಳೆ ಹೊಸ ವರ್ಷ ಎಲ್ಲರೂ ಕೊಡ್ತಾರೆ, ನಾನು ಕೊಡ್ತೀನಿ ಅಂತ ಕೇಳು. ಅವಾಗ ಕೊಟ್ಟೆ ಕೊಡ್ತತೆ. ನಮ್ಮಮ್ಮಯ್ಯ ನಿಮ್ಮಮ್ಮಯ್ಯನ ಥರ ಅಲ್ಲಪ್ಪ, ಕೇಳಿದ ತಕ್ಷಣ ಕೊಡೋಕ್ಕೆ. ನಿನಗೇನ ನಿಮ್ಮಮ್ಮಯ್ಯ ಕೊಡಲಿಲ್ಲ ಅಂದರೂ ನಿಮ್ಮ ಅಜ್ಜಿ ಕೊಡ್ತತೆ, ಹಂಗಾಗಿ ನಿನಗೇನು ಅನ್ಸಲ್ಲ. ನಮ್ಮ ಮನೆಗೆ ಹಂಗಲ್ಲಪ್ಪ, ಕೇಳಿದ್ರೆ ನಮ್ಮಮ್ಮಯ್ಯ ಬರೀ ಬೈಯೋದೆ ಹೊಡೆಯೋದೆ ಮಾಡೋದು. ಹಂಗಾರೆ ಹೆಂಗ್ ಮಾಡ್ತಿಲ್ಲ ಪ್ರತಿ ಮತ್ತೆ ನೀನು? ನಾನೇನು ಇಲ್ಲಪ್ಪ, ನಮ್ಮ ಅಜ್ಜಿನ ಹೋಗಿ ಕೇಳ್ತೀನಿ. ನಮ್ಮ ಅಜ್ಜಿಗೆ ಏನಾರ ಒಂಚೂರು ನೈಸ್ ಹೊಡೆದು ಕೇಳಿದ್ರೆ ಕೊಟ್ಟೆ ಕೊಡ್ತತೆ. ನಾನು ಎಲ್ಲರಿಗೂ ಚಾಕ್ಲೇಟ್ ಕೊಡ್ತೀನಿ, ಗ್ರೀಟಿಂಗ್ ಕೊಡ್ತೀನಿ ಕಣ್ಲಾ. ಲೋ ಮಂಜ, ಪ್ಲೀಸ್ ಕಣ, ನಿಮ್ಮ ಅಜ್ಜಿ ಹತ್ರ ಜಾಸ್ತಿ ದುಡ್ಡು ಇಸ್ಕಣ. ಅದ್ರಾಗ ನನಗೂ ಕೊಡುವಂತೆ. ಹಾಂ ಲೇ ಹೋಗಲ್ಲ ಲೇ ಪುಕ್ಷಟ್ಟೆ ನೀನು. ಆವಾಗ ಟೂರ್ಗೆ ಹೋದಾಗೂ ಹಂಗೆಯ, ನಿಮ್ಮಮ್ಮ ಏನು ಕೊಟ್ಟಿಲ್ಲ ಅಂತ ಹೇಳಿ ನನ್ನ ಹತ್ರ ಇದ್ದದ್ದು 200 ರೂಪಾಯಿದಾಗೆ ನೀನೇ 100 ರೂಪಾಯಿ ಇಸ್ಕೊಂಡೆ. ನಾನು ಬರೀ 100 ರೂಪಾಯಿ ಖರ್ಚು ಮಾಡ್ಕೊಂಡು ಅದು ಇದು ತಿನ್ಕೊಂಡ್ಬಂದೆ. ಈಗ ಹೊಸ ವರ್ಷಕ್ಕೂ ನಾನೇ ದುಡ್ಡು ಕೊಡ್ಬೇಕಂತೆ. ಹೋಗಲ್ಲ ಲೇ, ಹಂಗೇನಾರ ನಮ್ಮ ಅಜ್ಜಿ ಗೊತ್ತಾದ್ರೆ ಆಟೆ. ನೀನು 100 ರೂಪಾಯಿ ಇಸ್ಕೊಂಡಿರೋದು ನಮ್ಮ ಅಜ್ಜಿ ಗೊತ್ತಾಗೈತೆ. ಈಗ ಹೊಸ ವರ್ಷಕ್ಕಂತ ದುಡ್ಡು ಇಸ್ಕೊಂಡು ಅದ್ರಾಗ ನೀನು ಕೊಟ್ರೆ ನಮ್ಮ ಅಜ್ಜಿ ಬೈತತ್ ಅಷ್ಟೇಯ. ಇವನು ಇಸ್ಕೊಂಡದೆಲ್ಲ ಅವನಿಗೆ ಕೊಟ್ಟು ಬರ್ತೀಯ ಅಂತಂದು. ಇಲ್ಲಪ್ಪ, ನಮ್ಮ ಅಜ್ಜಿ ಬೈತತೆ, ನಾನು ಕೊಡಲ್ಲ ಹೋಗಲೇ, ಇನ್ನು ನನಗೆ ಕೊಡ್ತತೆ ಹೆಂಗ ಗೊತ್ತಿಲ್ಲ ನಮ್ಮ ಅಜ್ಜಿ. ನಾನು ಇವನಿಗೆ ಜಾಸ್ತಿ ಇಸ್ಕೊಂಡು ಕೊಡ್ಬೇಕಂತ ಅದ್ರಾಗೆ.
ಲೇ, ಫ್ರೆಂಡ್ ಆಗಿ ಹೆಂಗ್ ಮಾಡ್ತೀಯಲ್ಲ ಲೇ? ಫ್ರೆಂಡಿಗೆ ಏನಾರ ಕಷ್ಟದಲ್ಲಿದ್ದಾಗ ಸಹಾಯ ಮಾಡ್ಬೇಕು ಅಂತ ಹೇಳ್ತಾರೆ, ನೀನ್ ನೋಡಿದ್ರೆ ಹೆಂಗ್ ಆಡ್ತೀಯಲ್ಲ ಲೇ. ಹ್ಞೂ, ಫ್ರೆಂಡ್ ಆದ್ರೆ ಯೋಸಲಿ ಸಹಾಯ ಮಾಡ್ತಾರೆ. ಓ, ನೀನ್ ಬರೇ ಫ್ರೆಂಡು ಅಂತ ಹೇಳ್ಬಿಟ್ಟು ಬರೇ ದುಡ್ಡಿನ ಸಹಾಯನ ಕೇಳ್ತೀಯಾ? ಏನೋ ಫ್ರೆಂಡು ಅಂತ ಕೇಳಿದ್ನಪ್ಪ. ಲೋ ಪ್ರದಿ, ನನ್ನ ಹತ್ರ ಇದ್ದಿದ್ರೆ ಕೊಡ್ತಿರ್ಲಿಲ್ವೇನಲ್ಲಿ? ನಾನೇನೋ ನಮ್ಮ ಅಜ್ಜಿ ಕೇಳ್ಬೇಕು ಕಣ್ಲ. ನಮ್ಮ ಅಜ್ಜಿ ಕೊಟ್ರೆ ಸರಿ, ಕೊಡ್ಲಿಲ್ಲ ಅಂದ್ರೆ ನಾನೇನ್ ಮಾಡ್ಬೇಕು ಅಂತ ಏನೋ ಯೋಚನೆ ಮಾಡ್ತಾ ಇದ್ದೀನಿ ಕಣ್ಲ. ಸರಿ ಹಂಗಾರೆ ಫಸ್ಟು ನಿಮ್ಮ ಅಜ್ಜಿ ಕೇಳು, ನಿಮ್ಮ ಅಜ್ಜಿ ಕೊಡ್ತಾ ಇಲ್ಲ ನೋಡು, ಆಮೇಲೆ ಏನ್ ಮಾಡೋದು ಅಂತ ಯೋಚನೆ ಮಾಡೋಣ. ಲೋ ಪ್ರದಿ, ಹಂಗೂನು ನಮ್ಮ ಅಜ್ಜಿ ಏನಾರ ಕೊಡ್ಲಿಲ್ಲ ಅಂದ್ರೆ ನಾನೇನ್ ಮಾಡ್ತೀನಿ ಗೊತ್ತಾ? ನಾನೇ ಪೇಪರ್ ಗ್ರೀಟಿಂಗ್ ರೆಡಿ ಮಾಡಿ ಕೊಡ್ತೀನಿ ಕಣ್ಲ. ಹ್ಞೂ ಕಣ್ಲ ಮಂಜ, ಒಳ್ಳೆ ಐಡಿಯಾ, ನಾನು ಹಂಗೆ ಮಾಡ್ತೀನಿ. ಲೋ ಪ್ರದಿ, ಚಾಕ್ಲೇಟ್ಗಳು ಅಂದ್ರೆ ಜಾಸ್ತಿ ರೇಟ್ ಆಗುತ್ತೆ ಕಣೋ ಎಲ್ರಿಗೂ ಚಾಕ್ಲೇಟ್ ಕೊಡೋಕ್ಕೆ. ಒಂದು ಕೆಲಸ ಮಾಡೋಣ, ಈ ಪೇಪರ್ಮೆಂಟ್ ಬರ್ತಾವಲ್ಲ, ಅವ್ನು ತಗೊಂಬಂದ್ಬಿಟ್ಟು ಈ ಚಾಕ್ಲೇಟ್ ಕವರ್ ಸಿಗ್ತಾವಲ್ಲ ಯಾರು ಕೊಟ್ಟಿರೋರು, ಅವ್ನು ತಗೊಂಬಂದು ಅದ್ರೊಳಗೆ ಎರಡೆರಡು ಪೇಪರ್ಮೆಂಟ್ ಇಟ್ಟು ಅದನ್ನ ಚಾಕ್ಲೇಟ್ ಥರ ಸುತ್ತಿ ಚಾಕ್ಲೇಟು ಅಂತ ಕೊಟ್ಬಿಡೋಣ ಕಣ್ಲಾ. ನಾವು ಚಾಕ್ಲೇಟ್ ಕೊಡ್ತಿದೀವಿ ಅಂತ ಹೇಳಿ ಅವರು ನಮಗೆ ಚಾಕ್ಲೇಟ್ ಕೊಡ್ತಾರೆ. ಹೆಂಗೈತೆ ಐಡಿಯಾ? ಮಂಜ, ಸೂಪರ್ ಕಣ್ಲಾ, ಹಂಗೆ ಮಾಡೋಣ ಕಣಲಿ. ಪೇಪರ್ ಮಂಟ್ಗಳನ್ನ ಇಟ್ಬಿಟ್ಟು ಚಾಕ್ಲೇಟ್ ಥರ ಸುತ್ತಿ ಕೊಡೋಣ, ಮಜವಾಗಿರುತ್ತೆ. ಸರಿ, ಹುಡುಗರಿಗೇನ ಪೇಪರ್ಮೆಂಟ್ ಸುತ್ತಿ ಚಾಕ್ಲೇಟ್ ಥರ ಕೊಡ್ತೀವಿ, ಮತ್ತೆ ಮೇಷ್ಟ್ರಿಗೆ ಏನು ಮಾಡೋಣ? ಏ, ಮೇಷ್ಟ್ರಿಗೂ ಹಂಗೆ ಕೊಡೋಣ ಕಣಲಿ. ಅವ್ರೇನು ಬಿಚ್ಬಿಟ್ಟ ನೋಡ್ತಾರೆ ಅದ್ರೊಳಗೆ ಚಾಕ್ಲೇಟ್ ಇದೆಯಾ ಪೇಪರ್ಮೆಂಟ್ ಇದೆಯಾ ಅಂತಂದು. ಅದೇನೋ ಸರಿ ಬಿಡ್ಲ, ಮೇಷ್ಟ್ರೇನು ಬಿಚ್ಬಿಟ್ಟು ನೋಡಲ್ಲ ಚಾಕ್ಲೇಟ್ ಇದೆಯಾ ಏನಿದೆಯಾ ಅಂತಂದು. ಲೇ, ಅವ್ರೇನು ನೋಡೋದು ಇಲ್ಲ. ಅವ್ರೇನ್ ಮಾಡ್ತಾರ ಗೊತ್ತಾ? ಚಾಕ್ಲೇಟ್ ಎಲ್ಲರೂ ಕೊಡ್ತಾರ ಮೇಷ್ಟ್ರಿಗೆ, ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳಿ ಆ ಟೇಬಲ್ ಮೇಲೆಲ್ಲ ಇಟ್ಕೊಂತಾರ ದುಂಡುಗೆ. ಮತ್ತು ಹುಡುಗರಿಗೆ ಅವ್ರು ಕೊಡ್ಬೇಕಲ್ಲ, ಅವೇ ಚಾಕ್ಲೇಟ್ಗಳನ್ನ ವಾಪಸ್ ಹುಡುಗರಿಗೆ ಒಬ್ಬೊಬ್ಬರೇ ಬಂದು ವಿಶ್ ಮಾಡಿ ತಗೊಂಡೋಗ್ರಿ ಅಂತ ಹೇಳ್ತಾರೆ. ಹ್ಞೂ ಕಡ್ಲ ಮಂಜ, ಹಂಗೆ ಮಾಡೋದವರು. ಅದೇನೋ ಸರಿ ಮಂಜ, ನಾವೀಗ ಪೇಪರ್ಮೆಂಟ್ ಸುತ್ತ ಕೊಟ್ಟಿರ್ತೀವಲ್ಲ, ನಾವೀಗ ತಗೊಳಕ್ ಹೋದಾಗ ನಮಗೆ ವಾಪಸ್ ಅದೇ ಸಿಕ್ಬಿಟ್ರೆ ಚಾಕ್ಲೇಟು ಅಂದ್ಕೊಂಡು ನಾವೇ ತಗೊಂಬಿಟ್ರೆ ಅದನ್ನ? ಲೇ ದಡ್ಡ, ನೀನ್ ಯಾಕೋ ಅದನ್ನೇ ತಗೊಳಕ್ ಹೋಗ್ತೀಯಾ? ನಿನಗೆ ಗೊತ್ತಿರಲ್ವಾ ನೀನ್ ಏನ್ ಕೊಟ್ಟಿರ್ತೀಯ ಅಂತಂದು, ಯಾವ ಥರ ಕವರ್ ಕೊಟ್ಟಿರ್ತೀಯ ಅಂತ ಹೇಳಿ. ಹಂಗಾಗಿ ನೀನ್ ಯಾಕೆ ಅದನ್ನ ವಾಪಸ್ ತಗೊಳಕ್ ಹೋಗ್ತೀಯ? ಬೇರೆದ್ ನೋಡಿ ತಗ.
ಲೋ ಮಂಜ, ನಾವೇನೋ ಪೇಪರ್ಮೆಂಟ್ ಸುತ್ತಿ ಕೊಟ್ಟಿರ್ತೀವಿ ಕಣ್ಲ. ನಮ್ಮ ಥರನೇ ಬೇರೆ ಯಾರಾದರೂ ಪೇಪರ್ಮೆಂಟ್ ಸುತ್ತಿ ಚಾಕ್ಲೇಟ್ ಕವರ್ ಒಳಗೆ ಇಟ್ಟಿದ್ರೆ ನಮಗೂ ಅದೇ ಸಿಕ್ಬಿಟ್ರೆ? ಹೋದ್ಸಲಿ ಹಂಗೆ ಆಗಿತ್ತು ಕಣ್ಲಲ್ಲಿ. ನಾವು ಪೇಪರ್ಮೆಂಟ್ ಹೆಂಗೆ ಸುತ್ತ ಕೊಟ್ಟಿದ್ವು, ಅವರು ಹಂಗೆ ಪೇಪರ್ಮೆಂಟ್ ಸುತ್ತಿಟ್ಟಿದ್ರ. ನಾನದು ಚಾಕ್ಲೇಟ್ ಇರ್ಬೇಕು ಅಂತ ಹೇಳಿ ಎತ್ಕೊಂಬಂದು ಆಮೇಲೆ ಬಿಚ್ಚಿ ನೋಡಿದೆ, ಅದ್ರೊಳಗೂ ಪೇಪರ್ಮೆಂಟ್ ಇತ್ತು ಕಣಲೇ. ಅದಕ್ಕೆ ಕಣ್ಲ ಪ್ರದಿ, ನಾನು ನಿನ್ ದಡ್ಡ ಅಂತ ಹೇಳಿದ್ದು. ಏ, ಈ ಸುತ್ತಕ್ ಬರ್ತಾವಲ್ಲ ಆ ಥರದ ಚಾಕ್ಲೇಟ್ ಯಾಕೆ ನೀನ್ ತಗೊಳಕ್ ಹೋಗ್ತೀಯ? ನಮ್ಮ ಥರನೇ ಬುದ್ಧಿವಂತರು ಇರ್ತಾರೆ ಕಣಪ್ಪ. ಸುತ್ತ ಚಾಕ್ಲೇಟ್ಗಳು ಎಲ್ಲಾರು ಪೇಪರ್ಮೆಂಟೇ ಇಟ್ಟಿರೋದು. ಯಾರೇನು ಚಾಕ್ಲೇಟ್ ಇರಲ್ಲ. ಚಾಕ್ಲೇಟ್ ತಿಂದ್ಬಿಟ್ಟು ಅದ್ರೊಳಗೆ ಪೇಪರ್ಮೆಂಟ್ ಸುತ್ತಿಟ್ಟಿರ್ತಾರೆ ಕಣಲಿ. ಅದಕ್ಕೆ ಆ ಥರದ ಸುತ್ತ ಚಾಕ್ಲೇಟ್ಗಳನ್ನ ತಗೊಳಕ್ ಹೋಗ್ಬಾರ್ದು. ಫುಲ್ ಪ್ಯಾಕ್ ಆಗಿರ್ತಾವಲ್ಲ ರೌಂಡ್ ಚಾಕ್ಲೇಟು, ಅವನ್ನ ತಗೊಂಡ್ರೆ ಆವಾಗ ಅದ್ರೊಳಗೇನು ಪೇಪರ್ಮೆಂಟ್ ಇಟ್ಟು ಸುತ್ತಕ ಬರುತ್ತದೋ? ಬರಲ್ಲ. ಹೌದು ಕಣ್ಲ ಮಂಜ, ನಾನು ಹೋಗಿ ಹೋಗಿ ಸುತ್ತಿರೋ ಚಾಕ್ಲೇಟ್ನೇ ತಗೊಂಬಿಡ್ತೀನಿ ಕೈ ಹಾಕಿ. ಈಗ ಗೊತ್ತಾತು, ಆ ಥರ ತಗೊಳಲ್ಲ. ನನಗೆ ಗೊತ್ತಾಗುತ್ತೆ ಈ ಪೇಪರ್ಮೆಂಟೇ ಇಟ್ಟಿರ್ತಾರೆ ಅಂತಂದು. ಅದಕ್ಕೆ ಈ ಚೆನ್ನಾಗಿ ನೋಡಿ ಚಾಕ್ಲೇಟ್ ತಗೋಬೇಕು. ಲೋ, ಚೆನ್ನಾಗಿ ನೋಡಿ ತಗೊಳಕ್ ಮೇಷ್ಟ್ರೇನಲ್ಲಿ ನಿನಗೆ ಒಂದು ಗಂಟೆವರೆಗೂ ನಿಂತ್ಕೊಂಡು ನಿನ್ಗೆ ಯಾವ್ದು ಬೇಕು ಆರ್ಸ್ಕೊಂಡು ತಗೊಳಪ್ಪ ಅಂತ ಹೇಳ್ತಾರ. ಅಲ್ಲಿ ಏನು, ಹೋಗಿ ಹೊಸ ವರ್ಷ ಶುಭಾಶಯಗಳು ಸರ್ ಅನ್ಬೇಕು. ಸುಮ್ಮನೆ ನಿನ್ ಕೈ ಹಾಕಿ ತಗೊಂತ ಬರ್ತಾ ಇರ್ಬೇಕು. ಅದಕ್ಕೆ ನೀನು ಏನು ಮಾಡ್ಬೇಕು ಗೊತ್ತಾ? ಈ ಲೈನಲ್ಲಿ ಹೋಗ್ತಾ ಇರ್ತೀವಲ್ಲ ಒಬ್ರಾದ್ಮೇಲೆ ಒಬ್ರು ಹಿಂದೆ, ಆವಾಗಲೇ ಅಲ್ಲೇ ನೋಡ್ಕೋಬೇಕು ನೀನು ಯಾವ ಚಾಕ್ಲೇಟ್ ತಗೊಳ್ಳಿ ಅಂತಂದು. ಅಲ್ಲೇ ನೋಡ್ಕೊಂಡು ಆಮೇಲೆ ಟೇಬಲ್ ಹತ್ರ ಹೋದಾಗ ಗಬ್ಕನಾಗ ತಗೊಂಬಿಟ್ಟು ಆವಾಗ ವಿಶ್ ಮಾಡಿ ಬಂದ್ಬಿಡು. ಹ್ಞೂ ಕಣ್ಲ ಮಂಜ, ಹಂಗೆ ಮಾಡ್ತೀನಿ. ನನಗೆ ಗೊತ್ತೇ ಇರಲಿಲ್ಲ ನೋಡಿದು. ನಾನು ಯಾವಾಗಲೂ ಸುಮ್ಮನೆ ಹೋಗ್ತಿದ್ದೆ, ಹಿಂಗೆ ತಗೊಂಬಂದ್ಬಿಡ್ತಿದ್ದೆ. ಲೋ ಪ್ರದಿ, ಈ ಸಲ ತುಂಬ ಚಾಕ್ಲೇಟ್ಗಳು ಮಾಡ್ಕೊಂಬಿಟ್ಟು ಊರು ತುಂಬ ಹಂಚ್ಬಿಡೋಣ ಕಣ್ಲ. ಜಾಸ್ತಿ ಅಂಗಡಿಗಳಿಗೆ ಹೋಗೋಣ ರೀ. ಹೊಸ ವರ್ಷದ ಶುಭಾಶಯಗಳು ಅಂತ ಅಂಗಡಿಗಳಿಗೆ ಹೇಳಿ ಅವ್ರ ಹತ್ರ ಚಾಕ್ಲೇಟ್ಗಳು ಇಸ್ಕೊಂಬಂದು ಕಲೆಕ್ಟ್ ಮಾಡಿ ಇಟ್ಕೊಂಬಿಡೋಣ. ಫಸ್ಟ್ ಪೇಪರ್ಮೆಂಟ್ ಎಲ್ಲ ಖಾಲಿ ಮಾಡೋಣ, ಆಮೇಲೆ ಚಾಕ್ಲೇಟ್ಗಳು ಕೊಡೋಣಂತೆ. ಹ್ಞೂ ಕಣ್ಲ, ಹಂಗೆ ಮಾಡೋಣ. ಏ, ಈಗ ಅದೆಲ್ಲ ಬಂದಿರೋದು. ಈಗ ಪೇಪರ್ಮೆಂಟ್ ತಗೊಳಕ್ಕಾಗ್ಲಿ ದುಡ್ಡು ಬೇಕಲ್ಲ ಇವಾಗ. ಈ ಹೆಂಗಾರು ಮಾಡಿ ನಮ್ಮ ಅಮ್ಮಾಯಿನ ಹತ್ರ ಇನ್ನೊಂದ್ಸಲಿ ಕೇಳ್ತೀನಿ ಕಣ್ಲ ಮಂಜ. ನಮ್ಮ ಅಮ್ಮ ಏನಾರ ಕೊಡ್ಲಿಲ್ಲ ಅಂದ್ರೆ ಪ್ಲೀಸ್ ನೀನಾದ್ರೂ ಕೊಡು, ಆಮೇಲೆ ನಾನು ನಿನಗೆ ಕೊಡ್ತೀನಿ. ಆಯ್ತು ಬಿಡಪ್ಪ, ಇವನ ಫ್ರೆಂಡು ಅಂತ ಹೇಳಿ ಕೊಡ್ತೀನಿ ತಗ. ಹ್ಞೂ, ನಾನೀಗ ಹೋಗಿ ನಮ್ಮ ಅಜ್ಜಿ ಹತ್ರ ಮೊದಲು ಕೇಳ್ತೀನಿ, ಕೊಡ್ತತ ಇಲ್ಲ ನೋಡ್ಬೇಕಲ್ಲ.
ಏ, ನಿಮ್ಮ ಅಜ್ಜಿ ಬಿಡಲೇ, ಇಲ್ಲ ಅನ್ನಲ್ಲ ನಿನಗೆ, ಕೊಟ್ಟೆ ಕೊಡ್ತತೆ. ಏ, ನಮ್ಮ ಅಜ್ಜಿನೂ ಮೊದ್ಲಿಗೆ ಇಲ್ಲ ಅಂತಾನೆ ಹೇಳ್ತತೆ ಕಣಲೇ. ನಾನು ಹಿಂಗೆ ಸುಮ್ಮನೆ ಏನಾರ ಅಜ್ಜಿ ಅಜ್ಜಿ ಅಂತ ಪೂಸಿ ಹೊಡೆದ್ಮೇಲೆ ನಮ್ಮ ಅಜ್ಜಿ ಕೊಡೋದು. ಸರಿ ಕಣ್ಲ ಮಂಜ, ಹಂಗಾರೆ ನಾನು ಈಗ ಮನೆಗೆ ಹೋಗಿ ನಮ್ಮ ಅಮ್ಮ ಹಿಂಗೆ ಕೇಳ್ತೀನಿ. ಈಗ ಎಲ್ಲರಿಗೂ ಫ್ರೆಂಡಿಗೆ ಗ್ರೀಟಿಂಗ್ಸ್ ಕೊಡ್ಬೇಕಲ್ಲ, ಅದಕ್ಕೆ ನಾನೇ ಗ್ರೀಟಿಂಗ್ಸ್ನ ಬರೆದು ರೆಡಿ ಮಾಡ್ತೀನಿ ಕಣ್ಲ. ನಾಳೆ ಹೊಸ ವರ್ಷಕ್ಕೆ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ. ನಾನು ಹೋಗ್ತೀನಿ ಕಣ್ಲ ಮಂಜ. ನಿಮ್ಮ ಅಜ್ಜಿ ಹತ್ರ ಹೋಗಿ ದುಡ್ಡು ಕೇಳು. ನಿಮ್ಮ ಅಜ್ಜಿ ಕೊಡ್ತು ಅಂದರೆ ಬಂದು ನನಗೆ ಹೇಳು. ನಮ್ಮ ಅಮ್ಮಯ್ಯನೂ ಕೇಳ್ತೀನಿ. ಕೊಡ್ತು ಅಂದರೆ ನೀನೇನು ಕೊಡೋದು ಬೇಡ. ನಮ್ಮ ಅಮ್ಮಯ್ಯ ಕೊಡಲಿಲ್ಲ ಅಂದರೆ ನೀನೇ ನನಗೆ ಕೊಡಬೇಕಪ್ಪ. ಮತ್ತು ನೀನೇ ನಂಬಿದ್ದಿ ನೋಡು. ಸರಿ ಆಯಿತು ಕಣ್ಲ ಪ್ರದಿ, ಈಗ ನಾನು ಆ ಮನೆಗೆ ಹೋಗಿ ನಾನು ಗ್ರೀಟಿಂಗ್ ಕಾರ್ಡ್ಗಳನ್ನ ರೆಡಿ ಮಾಡ್ತೀನಿ ಎಲ್ಲರಿಗೂ ಕೊಡೋಕ್ಕೆ. ನಮ್ಮ ಅಜ್ಜಿ ಗ್ರೀಟಿಂಗ್ ಕಾರ್ಡ್ ಕೊಡೋದಕ್ಕೆ ದುಡ್ಡು ಕೊಡ್ಬೇಕಲ್ಲ. ಒಂದ್ಸಲಿ ಹಂಗಾರ ಆಗಲಿ ನಮ್ಮ ಅಜ್ಜಿನ ಕೇಳ್ತೀನಿ. ನಮ್ಮ ಅಜ್ಜಿ ಕೊಡಲಿಲ್ಲ ಅಂದರೆ ಇನ್ನೇನು, ನಾನು ನಿನ್ನ ಥರನೇ ಮನೇಲೇ ಗ್ರೀಟಿಂಗ್ ಕಾರ್ಡೆಲ್ಲ ರೆಡಿ ಮಾಡಿ ಫ್ರೆಂಡ್ಸಿಗೆಲ್ಲ ಕೊಡ್ತೀನಿ. ಹೆಂಗಾರ ಆಗಲಿ ನಮ್ಮ ಅಜ್ಜಿನ ಒಂದ್ಸಲಿ ಕೇಳ್ತೀನಿ, ಕೊಟ್ಟರೆ ನಿನಗೂ ಕೊಡ್ತೀನಿ, ಆಯಿತಾ? ಸರಿ ಹೋಗು, ನೀನು ಗ್ರೀಟಿಂಗ್ ಕಾರ್ಡ್ ರೆಡಿ ಮಾಡ್ಕ, ನಾನು ಮನೆಗೆ ಹೋಗಿ ಗ್ರೀಟಿಂಗ್ ಕಾರ್ಡ್ ರೆಡಿ ಮಾಡ್ತೀನಿ. ಹ್ಞೂ ಕಣ್ಲ ಮಂಜ, ಆತು. ಹ್ಞೂ, ಈ ಸಲ ಹೊಸ ವರ್ಷನ ಭಾರಿ ಚೆನ್ನಾಗಿ ಆಚರಣೆ ಮಾಡೋಣ, ಆತಾ? ದುಡ್ಡು ಸಿಕ್ತು ಅಂದ್ರೆ ಆಚರಣೆ, ಇಲ್ಲ ಅಂದ್ರೆ? ಏ, ನಿಮ್ಮ ಅಜ್ಜಿ ಕೊಟ್ಟೆ ಕೊಡ್ತತ್ ಬಿಡ್ಲಲೇ, ಯಾಕಂಗೆ ಯೋಚನೆ ಮಾಡ್ತೀಯ? ನೋಡೋಣ, ಈಗ ಮನೆಗೆ ಹೋಗಿ ಕೇಳ್ತೀನಿ ಏನಂತ ನಮ್ಮ ಅಜ್ಜಿ, ನೋಡ್ತೀನಿ. ಹ್ಞೂ ಸರಿ ಕಣಪ್ಪ, ಆತು, ನಾನು ಹಂಗಾರೆ ಬರ್ತೀನಿ. ಸರಿ ಕಣ್ಲ ಪ್ರದಿ, ನೀನು ಇವಾಗ ಹೋಗು, ಆಮೇಲೆ ಬಂದು ನಿಮ್ಮ ಅಮ್ಮಯ್ಯ ದುಡ್ಡು ಕೊಡ್ತಾ ಇಲ್ಲ ಅಂತ ಹೇಳು, ಆಯ್ತಾ? ಹ್ಞೂ ಹ್ಞೂ ಸರಿ ಸರಿ. ನೋಡಿದ್ರಲ್ಲ ಗೆಳೆಯರೇ, ನಾವು ಹೊಸ ವರ್ಷಕ್ಕೆ ಯಾರಿಗೆಲ್ಲ ಗ್ರೀಟಿಂಗ್ಸ್ ಕೊಡಬೇಕು, ಚಾಕ್ಲೇಟ್ ಹೆಂಗೆ ಕೊಡಬೇಕು ಅಂತಂದು ತಯಾರಿ ಮಾಡ್ಕೋತಾ ಇದ್ದೀವಿ. ನೀವು ಹೀಗೆ ಹೊಸ ವರ್ಷಕ್ಕೆ ಯಾರಿಗೆಲ್ಲ ಏನೇನು ಕೊಡಬೇಕು ಅಂತ ತಯಾರು ಮಾಡ್ಕೋತಾ ಇದ್ದೀರಾ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.